ದಿನೇ ದಿನೇ ರಾಜಕೀಯ ಪಾಳಯದಲ್ಲಿ ಮಾತಿನ ಬಾಣಗಳು ಬಲು ಜೋರಾಗಿದೆ. ಎರಡು ರಾಷ್ಟ್ರೀಯ ಪಕ್ಷಗಳ ಸಚಿವರು ಸಂಸದರ ಮಾತಿನ ಚಕಮಕಿ ಸದ್ದಿನಿಂದ ಅಬ್ಬರಿಸುತ್ತಿದೆ. ಇದೀಗ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಣ ಬರಲು ಬಾಕಿ ಇದೆ ಎಂದು ಹೇಳಿರುವ ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಿಗೆ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಪ್ರತಿಕ್ರಿಯಿಸಿದ್ದಾರೆ. ಇವರು ಉಡುಪಿಯಲ್ಲಿ ಮಾತನಾಡಿ, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಹಣವನ್ನು ಬರಲು ಬಾಕಿ ಇದೆ ಎಂದು ಉಡುಪಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ದರಲ್ಲಿ ಯಾವುದೇ ಹುರುಳಿಲ್ಲ ಎಂದಿದ್ದಾರೆ. ಜೊತೆಗೆ ಕೇಂದ್ರದಿಂದ ಹಣ ಬಾಕಿ ಇದೆ ಎಂದು ಹೇಳುವ ಮೊದಲು ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಲಾಖೆಯ ಕಾರ್ಯದರ್ಶಿ ಮತ್ತು ಇತರ ಅಧಿಕಾರಿಗಳನ್ನ ವಿಚಾರಿಸಿಕೊಳ್ಳುವುದು ಉತ್ತಮ ಎಂದು ಸಲಹೆ ನೀಡುವ ಮೂಲಕ ಟಾಂಗ್ ಅನ್ನು ಕೊಟ್ಟಿದ್ದಾರೆ.
ಉಸ್ತುವಾರಿ ಮಂತ್ರಿಯವರು ಕೆ ಡಿ ಪಿ ಸಭೆಯಲ್ಲಿ ನಮ್ಮ ಶಾಸಕರು ಯಾರೂ ಇರಲಿಲ್ಲ, ಆಗ ಹೇಳಿದ್ರಂತೆ ನರೇಗಾದ ಹಣ ಬಂದಿಲ್ಲ ಅಂತೇಳಿ. ವಾಸ್ತವಿಕವಾಗಿ ಅವರು ಗಮನಿಸಬೇಕಾದಂಥ ಅಂಶ ಏನಂದರೆ, ಯು ಪಿ ಎ ಸರ್ಕಾರ ಇರುವಾಗ ಯು ಪಿ ಎ ಸರ್ಕಾರ ಇರುವಾಗ ನರೇಗಾ ಮೂವತ್ತ್ಮೂರು ಸಾ ಮೂವತ್ತ್ಮೂರು ಲಕ್ಷ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿ ಮೂವತ್ತ್ಮೂರು ಸಾವಿರ ಕೋಟಿ ರೂಪಾಯಿಯನ್ನ ಬಜೆಟ್ ಆಗಿ ಬಿಡುಗಡೆ ಮಾಡಿತ್ತು ವಾರ್ಷಿಕಕ್ಕೆ. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಬಂದ ನಂತರ ಕಳೆದ ವರ್ಷದ ವಾರ್ಷಿಕ ಬಜೆಟ್ನಲ್ಲಿ ನಿಗದಿಪಡಿಸಿರುವಂಥದ್ದು ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ, ಎರಡು ಪಟ್ಟಿಗಿಂತೂ ಹೆಚ್ಚು ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ ನಿಗದಿಪಡಿಸಲಾಗಿದೆ. ಯು ಪಿ ಎ ಸರ್ಕಾರ ಇರುವಾಗ ಒಂದು ದಿವಸಕ್ಕೆ ಕನಿಷ್ಠ ಕೂಲಿ ನೂರೈವತ್ತೈದು ರೂಪಾಯಿ ಇತ್ತು. ಈಗ ಮೋದಿಯವರ ಸರ್ಕಾರದಲ್ಲಿ ಒಂದು ದಿವಸಕ್ಕೆ ಮುನ್ನೂರ ಎಪ್ಪತ್ತು ರೂಪಾಯಿಗೆ ಏರಿಸಲಾಗಿದೆ, ಅದು ಕೂಡ ಎರಡು ಪಟ್ಟಿಗೆ ಜಾಸ್ತಿ. ನಾನು ಈ ಎಲ್ಲ ಅಂಶಗಳನ್ನು ಕೊಡ್ತಾ, ಯಾಕಂದರೆ ಉಸ್ತುವಾರಿ ಮಂತ್ರಿಗಳು ಸಂಸದರು ಕೆಲಸ ಮಾಡಿಲ್ಲ, ಬಾಕಿ ಇದೆ, ನರೇಗಾ ಹಣ ಬಾಕಿ ಇದೆ ಅಂತ ಹೇಳಿದ್ರಂತೆ. ಉಡುಪಿ ಜಿಲ್ಲೆಗೆ ಅವರೇ ಉಸ್ತುವಾರಿ ಮಂತ್ರಿ ಆಗಿರುವಂಥ ಉಡುಪಿ ಜಿಲ್ಲೆಗೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಏಳು ಲಕ್ಷದ ತೊಂಬತ್ಮೂರು ಸಾವಿರ ಮಾನವ ದಿನಗಳ ಸೃಜನೆಯಾಗಿದೆ. ಏಳು ಲಕ್ಷದ ತೊಂಬತ್ಮೂರು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷ ಸಾಲಿನಲ್ಲಿ ಮಾನವ ದಿನಗಳನ್ನು ಮಾಡಿಲಾಗಿದೆ. ಅದಕ್ಕೆ ಕೂಲಿ ಅದಕ್ಕೆ ಐವತ್ತು ಲಕ್ಷ ಐವತ್ತು ಕೋಟಿಯ ಐವತ್ತೊಂದು ಲಕ್ಷ ರೂಪಾಯಿಯನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಮಾರ್ಚ್ ಅಲ್ಲ, ಏಪ್ರಿಲ್, ಮೇ, ಜೂನ್ ಮೂರು ತಿಂಗಳುಗಳ ಕಾಲ, ಜೂನ್ ಇನ್ನೂ ಮುಗಿಲಿಲ್ಲ. ಈ ಅವಧಿಯಲ್ಲಿ ರಾಜ್ಯ ಸರ್ ಕೇಂದ್ರ ಸರ್ಕಾರ ಆರು ಕೋಟಿಯ ಆರು ಕೋಟಿ ಇಪ್ಪತ್ತೊಂದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದೆ. ಹಾಗಾಗಿ ನಾನು ಮಂತ್ರಿಗಳಲ್ಲಿ ದಯವಿಟ್ಟು ಕೇಂದ್ರ ಸರ್ಕಾರವನ್ನು ಸಂಸದರನ್ನ ಟೀಕೆ ಮಾಡುವ ಮುಂಚೆ ನಿಮ್ಮ ಅಧಿಕಾರಿಗಳನ್ನು ಕರೆದು ಮಾತಾಡಬೇಕು ಅನ್ನುವಂಥ ಆಗ್ರಹ ಮಾಡ್ತೀನಿ.